ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಶಿಡ್ಲಘಟ್ಟ ನಗರದಲ್ಲಿ ಅದ್ದೂರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ವಿ ಮುನಿಯಪ್ಪ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಒಟ್ಟಿಗೆ ಶ್ರೀಕೃಷ್ಣ ದರ್ಶನ ಪಡೆದರು. ಕ್ಷೇತ್ರದ ಅಭಿವೃದ್ಧಿಗಾಗಿ ದೇವರಲ್ಲಿ ಪ್ರಾರ್ಥಿಸಿದರು. ನಂತರ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರು ಶಿಡ್ಲಘಟ್ಟ ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಕಚೇರಿಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ, ಇಂದು ಶ್ರೀಕೃಷ್ಣ ಜಯಂತಿ ಪ್ರಯುಕ್ತ ದೇಶದಾದ್ಯಂತ ಹಬ್ಬದ ಆಚರಣೆ ನಡೆದಿದ್ದು, ನಮ್ಮ ಶಿಡ್ಲಘಟ್ಟದಲ್ಲಿ ಶ್ರೀಕೃಷ್ಣ ದೇವಾಲಯದಲ್ಲಿ ವಿಶೇಷ ಪೂಜೆಗಳನ್ನು ಏರ್ಪಡಿಸಿ ಭಕ್ತಾದಿಗಳು ಬಹಳ ಅಚ್ಚುಕಟ್ಟಾಗಿ ಪೂಜಾ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಶ್ರೀಕೃಷ್ಣನು ಜಗತ್ತಿಗೆ ಗುರು, ಆತನ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯಬೇಕು. ಶ್ರೀಕೃಷ್ಣ ಎಲ್ಲರಿಗಿಂತ ಪವಿತ್ರರಾದವರು. ಶ್ರೀಕೃಷ್ಣನ ಆಶೀರ್ವಾದ ಇದ್ರೆ ನಮ್ಮ ದೇಶ, ನಾವುಗಳು ನೆಮ್ಮದಿಯಿಂದ ಇದ್ದು ಜೀವನದಲ್ಲಿ ಉನ್ನತ ಮಟ್ಟ ಸಾಧಿಸಬಹುದೆಂದು ತಿಳಿಸಿ, ಸಮಸ್ತ ಜನತೆಗೆ ಶ್ರೀಕೃಷ್ಣನ ಆಶೀರ್ವಾದ ಸಿಗಲಿ, ದೇಶವು ಸಮೃದ್ಧಿಯಿಂದ ಇರಲಿ ಅಂತ ಹಾರೈಸ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಎಣ್ಣೂರು ಸುಬ್ರಹ್ಮಣಿ, ರಾಜ್ಕುಮಾರ್, ಕಾಂಗ್ರೆಸ್ ಮುಖಂಡ ಟಿಕೆ ನಟರಾಜ್, ಆರನೇ ವಾರ್ಡ್ನ ನಗರಸಭಾ ಸದಸ್ಯರು ಹಾಗೂ ವಕೀಲರಾದ ಮುನಿರಾಜು, ಚೀಮಂಗಲ ಮಂಜುನಾಥ್, ಕರವೇ ರಾಮಾಂಜಿ, ಆನೂರು ಆನಂದ್, ಕುರುಬರಪೇಟೆ ವೆಂಕಟೇಶ್, ತುಮ್ಮನಹಳ್ಳಿ ವೆಂಕಟೇಶ್, ಬೂದಾಳ ವರದರಾಜ್, ದೊಡ್ಡದಾಸರಹಳ್ಳಿ ದೇವರಾಜ್, ಲಕ್ಕಹಳ್ಳಿ ಸುರೇಶ್, ಸಿಎನ್ ಮುನಿರಾಜು ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸ್ತಾ, ದೇಶಾದ್ಯಂತ ಶ್ರೀಕೃಷ್ಣ ಭಗವಾನರ ಆರಾಧನೆ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು, ಅವನ ಸ್ಮರಣೆ ಮಾಡಿ ಎಲ್ಲರೂ ಸಹ ಅವನ ಕೃಪೆಗೆ ಪಾತ್ರರಾಗುವಂಥ ನಿಟ್ಟಿನಲ್ಲಿ ಈ ಒಂದು ದಿನಾನ ವಿಶೇಷವಾಗಿ ಹಬ್ಬವಾಗಿ ಆಚರಣೆ ಮಾಡ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಶಿಡ್ಲಘಟ್ಟದಲ್ಲಿ ಈಗಾಗಲೇ ಈ ಕ್ಷಣದಲ್ಲಿ ನಾವು ಮೂರ್ತಿಯ ಒಂದು ಅಲಂಕಾರವನ್ನು ಮಾಡಿ ಅವನ ಬಾಲ್ಯಾವಸ್ಥೆಯಿಂದ ಹಿಡಿದು ಪ್ರೌಢಾವಸ್ಥೆಯಿಂದ ಹಿಡಿದು ಎಲ್ಲ ಅವತಾರಗಳ ಒಂದು ದರ್ಶನನ ನಾವೆಲ್ಲರೂ ಸಹ ಅವಕಾಶ ಮಾಡಿಕೊಟ್ಟಿರುವಂಥದ್ದು ನನ್ನ ಸಹೋದರಿಯರು. ಅವರಿಗೆ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಧನ್ಯವಾದಗಳನ್ನ ಸಲ್ಲಿಸ್ತಾ, ಹಾಗೆ ನಮ್ಮ ಕೃಷ್ಣಸ್ವಾಮಿ ದೇವಸ್ಥಾನ
ಇಡ್ಲಿ ಬಿಡ. ಸರ್, ಹಂಗೆ ಮಾತಾಡಿ ಸರ್.
ನಮ್ಮ ಒಂದೇ ಜಗದ್ಗುರು ಶ್ರೀಕೃಷ್ಣ ನಮ್ಮೆಲ್ರಿಗೂ ಸಹ ದೇವರಾಗಿ, ಗುರುವಾಗಿ, ನಮ್ಮೆಲ್ಲರ ಒಂದು ಮಾರ್ಗದರ್ಶಕನಾಗಿ ಈ ಮನುಕುಲ ಉದ್ಧಾರ ಆಗಲಿ, ನೆಮ್ಮದಿಯಿಂದ ತನ್ನ ಜೀವನನ ಸಾಗಿಸಲಿ ಅಂತೇಳಿ ಸಂಪೂರ್ಣವಾದ ಭಗವದ್ಗೀತೆಯ ಒಂದು ಗೀತೆಯ ಸಾರಾಂಶನ ಇಡೀ ಜಗತ್ತಿಗೆ ಸಾರಿ ಎಲ್ಲರೂ ಸಹ ಸತ್ಯದ ದಾರಿಯಲ್ಲಿ ನಡಿಬೇಕು. ನಿಮ್ಮ ನಿಮ್ಮ ಕೆಲಸನ ನೀವು ಮಾಡಿ, ಫಲಾಫಲಗಳ ಒಂದು ಅಪೇಕ್ಷೆ ನೀವು ಪಡೆದ ನೀವು ಕೆಲಸ ಮಾಡಿದ್ದೆ ಆದರೆ ಪ್ರತಿಫಲ ನಿಮಗೆ ಇದ್ದೇ ಇರ್ತದೆ. ಅದು ದೇವರ ರೂಪದಲ್ಲಿ, ಗುರುವಿನ ಆಶೀರ್ವಾದ ರೂಪದಲ್ಲಿ ಅಂತೇಳಿ ನಮಗೆ ಗೀತೆಯ ಮೂಲಕ ಸಾರಿರೋಂಥದ್ದನ್ನು ಸ್ಮರಿಸ್ತಾ ಶ್ರೀಕೃಷ್ಣ ಭಗವಂತನ ಒಂದು ಆರಾಧನೆ ಮಾಡ್ತಾ ಇರೋಂಥದ್ದು ಶಿಡ್ಲಘಟ್ಟದಲ್ಲಿ ಭಾಳ ವಿಶೇಷವಾಗಿ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ಯಾದವ ಸಮುದಾಯದ ಎಲ್ಲ ಗ್ರಾಮಗಳು ಸುಮಾರು ಅರವತ್ತೈದಕ್ಕೂ ಹೆಚ್ಚು ಹಳ್ಳಿಗಳಿಂದ ವಿಶೇಷ ಅಲಂಕಾರ ಮಾಡಿಕೊಂಡು ಸ್ವಾಮಿಯ ಪೂಜೆ ಮಾಡೋಂಥದ್ದು, ಬೆಳ್ಳಿ ರಥೋತ್ಸವನ ಮಾಡಿರೋಂಥದ್ದು, ಮತ್ತು ಎಲ್ಲ ಆ ಜನಾಂಗ ಮತ್ತು ಇತರೆ ಗ್ರಾಮದ ಪ್ರತಿಯೊಬ್ಬರನ್ನು ಸಹ ಜೊತೆಗೂಡಿಸ್ಕೊಂಡು ಇವತ್ತು ಶಿಡ್ಲಘಟ್ಟ ನಗರಕ್ಕೆ ಆಗಮಿಸಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಆ ದೇವರ ಕೃಪೆಗೆ ಪಾತ್ರರಾಗ್ತಾ ಇರೋಂಥದ್ದು. ಅದ್ರ ಜೊತೆಗೆ ಭಾಳ ವಿಶೇಷವಾಗಿ ವಿಶಿಷ್ಟವಾಗಿ ಇಲ್ಲಿ ನಮ್ಮ ಬ್ರಹ್ಮಕುಮಾರಿ ಸಮಾಜ ಶಾಖೆ ಮಠ ಶಿಡ್ಲಘಟ್ಟದಲ್ಲೂ ಸಹ ನನ್ನ ಸಹೋದರಿಯರು ಬಹಳಷ್ಟು ಶ್ರಮವಹಿಸಿ ಸಮಯ ಕೊಟ್ಟು ದೇವರಿಗೆ ಅಲಂಕಾರ ಮಾಡಿ ಇಷ್ಟೊಂದು ನಮಗೆ ವರ್ಣರಂಜಿತವಾಗಿ ಆ ದೇವರ ಒಂದು ಪ್ರತಿ ಬಾಲ್ಯಾವಸ್ಥೆ ಮತ್ತು ಎಲ್ಲ ಅವರ ಒಂದು ಅವತಾರಗಳನ್ನು ಸಹ ನಮಗೆ ಇಲ್ಲಿ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿರೋಂಥದ್ದು ಮತ್ತು ಪ್ರದರ್ಶನಕ್ಕೆ ಅವಕಾಶ ಮಾಡಿರೋಂಥದ್ದು ಮತ್ತು ದೇವರ ಕೃಪೆ ಎಲ್ರಿಗೂ ಆಗಲಿ ಅಂಥೇಳಿ ಒಂದು ಒಳ್ಳೆ ಯೋಚನೆ ಇಟ್ಕೊಂಡು ಮಾಡಿರೋಂಥದ್ದು ಭಾಳ ವಿಶೇಷ. ಆ ನಿಟ್ಟಿನಲ್ಲಿ ಶ್ರೀಕೃಷ್ಣನ ಸ್ಮರಣೆ ಭಾಳಷ್ಟು ಮುಖ್ಯ. ಶ್ರೀಕೃಷ್ಣನ ಬೇಡಬೇಕಂದ್ರೆ ನಾವೇನು ಹೆಚ್ಚು ಅಲಂಕಾರ ಮಾಡೋಂಥದ್ದು ಇಲ್ಲ ಪೂಜೆಗಳು ಮಾಡೋಂಥದ್ದು, ಹೋಮ ಹವನಗಳು ಮಾಡೋಂಥದ್ದು ಏನೂ ಇಲ್ಲ. ಒಂದಿಡೀ ಅವಲಕ್ಕಿ ಕೊಟ್ಟು ಪ್ರಸಾದವಾಗಿ ದೇವರನ್ನ ಒಂದು ಕ್ಷಣ ನಮ್ಮನ್ನು ಕಾಪಾಡು ಭಗವಂತ ಅಂತೇಳಿ ಅವನ್ನ ಬೇಡಿದ್ರಾಯಿತು. ಆತ ಸಂತೃಪ್ತಿಯಿಂದ ನಮಗೆಲ್ಲನೂ ಸಹ ನಮ್ಮ ಕಷ್ಟಗಳನ್ನ ದೂರ ಮಾಡೋಂಥದ್ದು ಬಂದು ಮತ್ತು ನಮ್ಮ ಬೆನ್ನಿಗೆ ಸದಾ ಶ್ರೀಕೃಷ್ಣ ಗುರುವಾಗಿ ಇದ್ದೇ ಇರ್ತಾನೆ. ಆ ಥರದ ಭೂಮಿಲಿ ನಾವು ಸನಾತನ ಧರ್ಮದ ಭೂಮಿಲಿ ಈ ದೇಶದಲ್ಲಿ ನಾವು ಹುಟ್ಟಿರೋಂಥದ್ದು. ಸದಾ ನಮ್ಮ ಹಿಂದೆ ನಮಗೆ ಒಂದು ಕಾಣದ ಶಕ್ತಿ ದೇವರ ರೂಪದಲ್ಲಿ ನಮ್ಮ ಹಿಂದೆ ಇದ್ದೇ ಇರ್ತಾನೆ. ಅದು ಶ್ರೀಕೃಷ್ಣ ಇರ್ಬೋದು, ಶಿವ ಇರ್ಬೋದು, ಎಲ್ಲ ದೇವರುಗಳ ಅವತಾರ ಅಂತ ನಾವು ತಿಳ್ಕೊಳ್ಬೋದು. ಅದರಲ್ಲಿ ವಿಶೇಷವಾಗಿ ಶ್ರೀಕೃಷ್ಣ ಗುರುವಾಗಿ ನಮಗೆ ಹೊರಹೊಮ್ತಾರೆ. ಮಹಾಭಾರತ ಪಾಂಡವರನ್ನ ಮುನ್ನಡೆಸೋಂಥದ್ದು, ಕೌರವರನ್ನ ದಮನ ಮಾಡೋಂಥದ್ದು, ದುಷ್ಟ ಶಕ್ತಿಗಳನ್ನ ದಮನ ಮಾಡೋಂಥದ್ದು, ವಿಶೇಷವಾಗಿ ದ್ರೌಪದಿಯ ಒಂದು ವಸ್ತ್ರಾಭರಣದ ಕಥೆಯನ್ನು ಸಹ ನಾವು ಕೇಳಿರ್ತೀವಿ. ಇವತ್ತು ನಮ್ಮ ಸಹೋದರಿಯರು ಇವತ್ತು ಇಷ್ಟೊಂದು ಮಾಡೋಂಥದ್ದು ಸಂದರ್ಭದಲ್ಲಿ ನಾನು ನೆನಪಾಗ್ತಾ ಇದೆ. ಆ ಶ್ರೀಕೃಷ್ಣನಿಗೆ ಒಂದು ಸಂದರ್ಭದಲ್ಲಿ ಏನೋ ಒಂದಷ್ಟು ಕೈಗೆ ಗಾಯ ಆಗಿ ರಕ್ತ ಬರೋಂಥ ವಾತಾವರಣ ಸೃಷ್ಟಿಯಾಗ್ತದೆ. ಆ ಕ್ಷಣದಲ್ಲಿ ದ್ರೌಪದಿಯವರು ಮತ್ತು ಸುಭದ್ರ ತಾಯಿಯಂದಿರು ಇರ್ತಾರೆ. ಸುಭದ್ರೆಯವರು ಅವ್ರಿಗೆ ಏನಾದರೂ ರಕ್ತ ನಿಲ್ಲಿಸೋದಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಬಟ್ಟೆನ ತರೋದಕ್ಕೋ ಇಲ್ಲ ಒಂದು ಆವತ್ತಿನ ಬ್ಯಾಂಡೇಜ್ ಅಂತ ಏನಂತಾರೆ ಅದನ್ನು ತರೋದಕ್ಕೆ ಅವ್ರು ಹೋಗ್ತಾರೆ. ಆದರೆ ದ್ರೌಪದಿಯವರು ಏನು ಮಾಡ್ತಾರೆ ಅಂದರೆ, ತಾನು ತೊಟ್ಟಂಥ ವಸ್ತ್ರನ ಸ್ವಲ್ಪ ಭಾಗನ ಹರಿದು ಅದನ್ನು ಅವ್ರಿಗೆ ರಕ್ತ ಬರೋವಂಥದ್ದನ್ನು ನಿಲ್ಲಿಸಿ ಅವನ ಒಂದು ಪ್ರೀತಿಗೆ, ಅವನ ಆಶೀರ್ವಾದಕ್ಕೆ ಪಾತ್ರಳಾಗ್ತಾಳೆ. ಆ ಕ್ಷಣದಲ್ಲಿ ಶ್ರೀಕೃಷ್ಣ ಆಕೆಗೆ ನಿನ್ನೆಲ್ಲ ಕಷ್ಟಗಳಲ್ಲೂ ನಾನು ಇರ್ತೀನಿ ಅಂತೇಳಿ ನಮಗೆ ಮಹಾಭಾರತದಲ್ಲಿ ಬರೋಂಥ ಒಂದು ಸನ್ನಿವೇಶ ಏನು, ದುರ್ಯೋಧನ ಒಂದು ಸಭಾಮಂಟಪದಲ್ಲಿ ದ್ರೌಪದಿಯ ಒಂದು ವಸ್ತ್ರಾಭರಣ ಏನು ಸೀರೆಯನ್ನು ಸೆಳೆಯುವಂಥ ಸಂದರ್ಭದಲ್ಲಿ ದುಶ್ಯಾಸನ ಸಾಹಸ ಮಾಡ್ತಾ ಇರ್ತಾರೆ. ಆಗ ಅವರು ಒಂದು ಹೊದಿಕೆಯನ್ನು ಶ್ರೀಕೃಷ್ಣನಿಗೆ ಯಾವ ರೀತಿ ಸಹಾಯ ಮಾಡಿದರು, ಅದೇ ಸಂದರ್ಭದ ನೆನಪಿನಲ್ಲಿ ಅದೇ ಅದರ ಭಾಗವಾಗಿ ಶ್ರೀಕೃಷ್ಣ ಪರಮಾತ್ಮ ಅವರು ಎಷ್ಟು ಸೀರೆನ ಎಳೆದ್ರೂ ಸಹ ಸಂಪೂರ್ಣವಾಗಿ ಆಕೆಗೆ ವಸ್ತ್ರನ ಒಂದು ಆಶೀರ್ವದಿಸಿ ಸಂಪೂರ್ಣವಾಗಿ ಆಕೆನ ರಕ್ಷಣೆ ಮಾಡೋಂಥ ಕೆಲಸ ಶ್ರೀಕೃಷ್ಣ ಪರಮಾತ್ಮ ಮಾಡಿದ್ದಾರೆ ಮಾಡಿದ್ದಾರೆ ಅಂತೇಳಿ ನಮಗೆ ಪುರಾಣಗಳಲ್ಲಿ ನಾವು ಓದಿರೋಂಥದ್ದು. ಇಷ್ಟೊಂದು ಮಹತ್ವ ಇರೋಂಥ ಒಂದು ಭೂಮಿ ನಮ್ಮದು. ಹಾಗಾಗಿ ಪ್ರತಿ ಸ್ತ್ರೀಯರನ್ನ ಗೌರವಿಸುವಂಥದ್ದು ಮತ್ತು ಕಷ್ಟದಲ್ಲಿ ಆಗಂಥದ್ದು, ಸಮಸ್ಯೆಗಳಿಗೆ ಸ್ಪಂದಿಸೋಂಥದ್ದು ಇವೆಲ್ಲನೂ ಸಹ ನಮ್ಮ ಧರ್ಮದಲ್ಲಿ ಒಂದು ಭಾಗ, ನಮ್ಮ ರಕ್ತದಲ್ಲೇ ಬಂದಿರೋಂಥದ್ದು. ಹಾಗಾಗಿ ಸತ್ಯದ ದಾರಿಯಲ್ಲಿ ಹೋಗೋಂಥ ಪ್ರತಿಯೊಬ್ಬರಿಗೂ ಸಹ ಜಯ ಆಗ್ತದೆ, ಗೌರವ ಸಿಗ್ತದೆ, ಸನ್ಮಾನಗಳು ಸಿಗ್ತದೆ, ಎಲ್ಲನೂ ಸಹ ಅನುಕೂಲ ಆಗ್ತದೆ ಅನ್ನುವಂಥದ್ದು ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ಎಲ್ಲನೂ ಸಾಧ್ಯ ಅಂತೇಳಿ ತಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಸಲ್ಲಿಸಿ ಎಲ್ರಿಗೂ ಶುಭವಾಗಲಿ ಅಂತೇಳಿ ಶುಭ ಕೋರ್ತೀನಿ.
ಯಾಕೆ ಅವ್ರ ಹತ್ರ ಹೋಗಿ ನಾವು ಬೇಡ್ಕೊಳ್ಬೇಕು? ಇದೇನು ಯೋಚನೆ ಮಾಡಲಿಲ್ಲ. ಆ ಜ್ಞಾನನ ಇವತ್ತು ಭಗವಂತನೇ ಬಂದು ನಮ್ಗೆ ಕೊಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವರು ದೇವ ದೇವ ಮಹಾದೇವ. ಈ ತರ ನಾವು ಜ್ಞಾನ ಕೊಡ್ತೀವಿ ಸೆವೆನ್ ಡೇ.
ಯಾರು ಅಂದ್ರೆ ಶ್ರೀಕೃಷ್ಣನ ಆತ್ಮ. ಈ ಶ್ರೀಕೃಷ್ಣನ ಆತ್ಮ, ಶ್ರೀಕೃಷ್ಣ ಅಂದ್ರೆ ಸ್ವರ್ಗದ ಮೊದಲನೇ ರಾಜ್ಕುಮಾರ. ಇವ್ರ ನಂತರ ಎಲ್ಲರೂ ಬರೋವಂಥದ್ದು. ಇವ್ರು ಹೇಗೆ ಶ್ರೀಕೃಷ್ಣ ರಾಜ್ಕುಮಾರ ಆದ್ರು ಅಂತಂದ್ರೆ, ಶಿವ ಪರಮಾತ್ಮನ ಈ ಸಮಯದಲ್ಲಿ ಗೀತಾ ಜ್ಞಾನವನ್ನ ಕೇಳಿ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಇವರು ತಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಂಡ್ರು. ಇದರಿಂದ ಇವರು ಶ್ರೀಕೃಷ್ಣ ಆದ್ರು. ಅದೇ ರೀತಿ ಈ ಜ್ಞಾನ ಯಾರೆಲ್ಲ ಕೇಳ್ತೀವೋ ಎಲ್ಲರೂ ಕೂಡ ಇಂಥ ಜಗತ್ತಲ್ಲಿ ನಾವು ಬರ್ತೀವಿ, ಶ್ರೀಕೃಷ್ಣನ ಜೊತೆಯಲ್ಲಿ ಬರ್ತೀವಿ. ಇದರಿಂದ ಅಂದ್ರೆ ಇಲ್ಲಿ ಶ್ರೀಕೃಷ್ಣನಿಗೆ ಆಮೇಲೆ ಕಪ್ಪಾಗಿ ತೋರಿಸ್ಬಿಡ್ತಾರೆ ಕೆಲವು ಕಡೆ ಎಲ್ಲ, ಶ್ಯಾಮ ಸುಂದರ ಅಂತ ಹೇಳ್ತಾರೆ. ಶ್ಯಾಮ ಸುಂದರ ಅಂತಂದ್ರೆ ಕೃಷ್ಣ ಏನು ಕಪ್ಪಗಿರೋದಿಲ್ಲ. ಶ್ಯಾಮ ಅಂತಂದ್ರೆ ಅಜ್ಞಾನ ಅಂಧಕಾರಕ್ಕೆ ವಶ ಆಗೋದು, ಮತ್ತೆ ವಿಷಯ ವಿಕಾರಗಳಿಗೆ ವಶೀಭೂತರಾಗೋದು. ವಿಷಯ ವಿಕಾರಗಳು ಅಂತಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈರ್ಷೆ, ದ್ವೇಷ, ಅಸೂಯೆ ಇವೆಲ್ಲವುಗಳನ್ನು ಈ ಗೀತಾ ಜ್ಞಾನದಿಂದ ದೂರ ಮಾಡಿಕೊಂಡು ಸತ್ಯವಾದ ಪವಿತ್ರತೆಯನ್ನ ಯಾರು ಧಾರಣೆ ಮಾಡ್ಕೊಳ್ತಾರೋ ಅವರೇ ಮುಂದೆ ಬರ್ತಕ್ಕಂಥ ಪ್ರಪಂಚಕ್ಕೆ ಸತ್ಯುಗದಲ್ಲಿ ಅಂದ್ರೆ ಸ್ವರ್ಗದಲ್ಲಿ ಜನ್ಮವನ್ನ ತಗೊಳ್ತಾರೆ ದೇವಿ ದೇವತೆಗಳಾಗಿ. ಯಾರೆಲ್ಲ ಈ ಜ್ಞಾನ ಪಡ್ಕೊಳ್ತಾರೋ ಅವರು ವಿಶ್ವ ರಾಜ್ಯ ಭಾಗ್ಯವನ್ನ ಪ್ರಾಪ್ತಿ ಮಾಡ್ಕೊಳ್ತಾರೆ. ಅಂದ್ರೆ ಭಗವಂತ ಪ್ರತಿಯೊಂದು ಅಷ್ಟೇ, ಎಲ್ಲ ನಿಮ್ಮ ಮನೋಕಾಮನೆಗಳನ್ನ ಸಿದ್ಧಿ ಮಾಡೋದಕ್ಕೋಸ್ಕರ ಸ್ವಯಂ ಈಶ್ವರ ಈ ಭೂಮಿ ಮೇಲೆ ಅಂದ್ರೆ ಅವತರಣೆ ಆಗಿದ್ದಾರೆ ಇವ್ರ ಮುಖಾಂತರ. ಈ ಶ್ರೀಕೃಷ್ಣನ ಆತ್ಮ ಯಾರಪ್ಪ ಅಂದ್ರೂ ಇವರೇ, ದಾದಾ ಲೇಖರಾಜ್ ಅಂದ್ರೆ ಬ್ರಹ್ಮ ಬಾಬಾ ಅಂತ ನಾವು ಕರಿತೀವಿ. ಇವರಲ್ಲಿ ಶಿವಪರಮಾತ್ಮನ ಅವತರಣೆಯಾಗಿ ಇವ್ರ ಮುಖಾಂತರ ನಮ್ಗೆ ಗೀತಾ ಜ್ಞಾನ ಕೊಡ್ತಾ ಇದ್ದಾರೆ. ಇದರಿಂದ ಇದು ಏಳು ದಿನಗಳ ಕೋರ್ಸ್ ಅನ್ನ ನಾವಿಲ್ಲಿ ಕೊಡ್ತೀವಿ. ಯಾರು ಈ ಏಳು ದಿನಗಳ ಕೋರ್ಸ್ ಅನ್ನ ತಗೊಂಡು ಪ್ರತಿನಿತ್ಯ ನಾಲ್ಕು ಪೇಜ್ ಮುರಳಿ ಅಂತ ಬರುತ್ತೆ ಇಲ್ಲಿ. ಅಂದ್ರೆ ಆ ಮುರಳಿಯನ್ನ ಯಾರು ಕೇಳ್ತಾರೋ ಇಲ್ಲಿ ಒಂದು ಕೋಟಿ ಜನ ಕುತ್ಕೊಂಡಿರ್ಲಿ, ಯಾರೇ ಮನಸ್ಸಲ್ಲಿ ಏನೇ ಇಟ್ಕೊಂಡಿದ್ರು ಕೂಡ ಅದಕ್ಕೆ ಆನ್ಸರ್ ಸಿಗುತ್ತೆ ಪ್ರತಿಯೊಬ್ಬರಿಗೂ. ಯಾರಿಗಿಂತವ್ರಿಗೆ ಸಿಕ್ಕಲ್ಲ ಅಂತಿಲ್ಲ. ಆ ನಾಲ್ಕು ಪೇಜ್ ವಾಣಿ ಯಾರು ಕೇಳ್ತಾರೋ ಅವ್ರು ಎಲ್ಲರಿಗೂ ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ. ಇದು ಸತ್ಯ. ಅಂದ್ರೆ ಅದಕ್ಕೆ ಭಗವಂತನಿಗೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತೀವಿ. ಸತ್ಯವನ್ನೇ ಹೇಳ್ತಾರೆ ಸದಾಶಿವ ಅವರು. ಸದಾಶಿವ ಅಂದ್ರೆ ಶುಭಕಾರಿ, ಕಲ್ಯಾಣಕಾರಿ, ಮಂಗಳಕಾರಿ ಆಗಿದ್ದಾರೆ ಪರಮಾತ್ಮ. ಅಂದ್ರೆ ಅವರು ಸದಾ ಸುಂದರವಾಗೇ ಇರ್ತಾರೆ. ಅವರೆಂದೂ ಯಾವುದ್ರಲ್ಲೂ ತಪ್ಪು ಮಾಡೋದಾಗ್ಲಿ, ಕೆಟ್ಟದ್ ಮಾಡೋದಾಗ್ಲಿ ಈ ತರ ಎಲ್ಲ ಏನಿಲ್ಲ. ಅದಕ್ಕೆ ಪರಮಾತ್ಮ ನಿರಂತರ ಸತ್ಯವಾಗಿರ್ತಾರೆ. ಅವರೊಬ್ಬರು ಬಿಟ್ರೆ ಸತ್ಯ ಇನ್ನು ಈ ಜಗತ್ತಲ್ಲಿ ಯಾರೂ ಇಲ್ಲ. ಅದಕ್ಕೆ ಅವರನ್ನ ಸದಾ ಸುಂದರವಾಗಿ ಇರ್ತಾರೆ. ಅದಕ್ಕೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ಬಿಟ್ಟು ಕರಿತೀವಿ. ಎಲ್ಲರೂ ಕೂಡ ಇವತ್ತಿನ ದಿನ ಇಲ್ಲ ಬಂದು ಈ ಒಂದು ಕೃಷ್ಣಾಷ್ಟಮಿಯಲ್ಲಿ ಪಾಲ್ಗೊಂಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅಣ್ಣವ್ರು.